ನೋಡ್ ಜಾನು, ಈ ಸತಿ ನೀನ ಹೋಳ್ಯಾಗ ಬರಾಕ ಬೇಕ. ಯಾಕಂದ್ರ ನಂದ ನಿಂದ ಇದ ಮೊದಲನೇ ಹೋಳಿ. ನೀನೇ ಇಲ್ಲಪ್ಪ ಅಂತಂದ್ರ ಹೆಂಗ ಮಾಡೋದು ಹೇಳು ನಾ ಹಬ್ಬ? ಬಾ ನೋಡು ಸರಳ.
ಜಾನು, ಇಲ್ಲಿ ಭಾಳ ಕೆಲಸ ಐತಿ, ಹೋಗಾಕ್ ಬಿಡ್ಬೇಕಲ್ಲ ನನಗೆ ಆಫೀಸ್ನ್ಯಾಗ. ಅವ್ರು ಏನಾರಾದ್ರೂ ರಜಾ ಕೊಟ್ರೆ ನಾ ಬರ್ತಾನೋ, ರಜಾ ಕೊಡ್ಲಿಲ್ಲ ಅಂದ್ರೆ ಹೆಂಗ್ ಬರ್ಲಿ ಹೇಳು? ನನಗೂ ಬರ್ಬೇಕನ್ನೋ ಆಸೆ ಐತಿ, ಖರೆ ಏನ್ ಮಾಡ್ಲಿ, ರಜಾನ ಕೊಡವಾರ ಅವ್ರು.
ಏಹೇ, ಅದೆಲ್ಲ ನನಗೇನು ಗೊತ್ತಿಲ್ಲ, ನೀ ಬರ್ಬೇಕಂದ್ರ ಬರ್ಬೇಕ. ನಾನಾ ನಿನಗೋಸ್ಕರ ಫೇಶಿಯಲ್ ಮಾಡಿಸ್ಕೊಂಡು ಬಂದ ನನ್ಗೆ ಗೊತ್ತೈತಿ. ನೀನು ಬ್ಯೂಟಿ ಪಾರ್ಲರ್ಗೆ ಹೋಗಿ. ಹ, ನೀನೇ ಇಲ್ಲಪ್ಪ ಅಂತಂದ್ರ ಈ ಅಂದ ಚಂದ ಯಾರಿಗೆ ತೋರಿಸಿಲ್ಲ ನಾನ? ಇಲ್ಲ, ನೀ ಬಾ ನೋಡು ಸರಳ. ಕೇಳ್ರಿ, ಈಕಿ ಗಂಡನ ಕರಿ ಚಿಂತೆಗಿರ್ತಾಳು, ನನ್ನ ಗಂಡ ಯಾವಾಗ ಬರ್ತಾನೋ, ಇನ್ನ ಯಾಕೆ ಬರವಲ್ಲ, ಬಾ ಅಂತೇಳಿ ಫೋನ್ ಹಚ್ಚಿ ಕರ್ದ ಕರಿತಾಳ ಗಂಡನ ಒಟ್ಟ. ಅದ ನಾನ ನನ್ನ ಗಂಡ ಇಲ್ಲಿಂದ ಎಲ್ಲೇರ ಯಾಕೆ ಹೋಗವಲ್ಲೋ ಅನ್ನೋ ಚಿಂತೆಯಾಗಿರ್ತಾನ ನಾನು. ನನಗೂ ಇಂಥ ನಸೀಬಿದ್ದಿರ ನನ್ನ ಗಂಡು ಎಲ್ಲರ ಕೆಲ್ಸಕ್ಕೆ ಹೋದ ಹೋಗ್ಬೇಕು, ನಾನು ಹಿಂಗೆ ಫೋನ್ ಹಚ್ಚಿ ಬಾ ಸುಬ್ಬಾ ಅಂತ ಹೇಳಿ ಕರಿಬೇಕು, ಮಾತಾಡ್ಬೇಕು ಅನ್ನೋ ಆಸೆ ಇರೋದಿಲ್ಲ ನನಗೂ. ಅವೇಲಿ ಹೋಗ್ತಾನೆ, ಇಲ್ಲೇ ಇರ್ತಾನೆ. ಈಕೆ ಅಂತ ನಸೀಬ ನನ್ನ ಕಡೆ ಎಲ್ಲಿ ಬರ್ಬೇಕು ಹೇಳು?
ಅವ್ವನದು ಕೇಳಿದೆ ಇಲ್ಲೋ, ನೀನ ಹಬ್ಬಕ್ ಬಾ ಅಂತ ಹೇಳಿ ಅನ್ನತಿ, ಅವ್ವನ ಒಂದು ಮಾತು ಕೇಳ್ಬೇಕಲ್ಲ. ಆ
ನಿಮ್ಮವ್ವ ನಿನ್ನೆ ಎಲ್ಲಿ ಕರಿತಾಳ ಹಬ್ಬಕ್ಕ? ನಿಮ್ಮವ್ವಗ ನೀ ಬೇಕಾಗಿಲ್ಲ. ನೀ ಏನು ಕಳಿಸ್ತಿಲ್ಲ ತಿಂಗಳ ತಿಂಗಳ ರೊಕ್ಕ ದುಡ್ದು ಅಲ್ಲಿಂದ ಅದನ್ನ ಉಗುಳು ಹಚ್ಚಿ ಬಟ್ಟಿಗೆ ಏನೇನು ಶನಿರ್ಸಿ ತನ್ನ ಟೇಜ್ರಾಗ ಇಟ್ಕೊರತ್ತಾಳ ಆಕಿ. ಅಯ್ಯೋ ದೇವ್ರ, ಹೆಂಗೆ ಮಾತಾಡ್ತಾಳ ನೋಡ್ರಿ ಅತ್ತಿ ಬಗ್ಗೆನ. ನಮ್ಮ ಅತ್ತಿ ಅಟ್ಟಿದ್ರೆ ಚಲೋ ಆಗ್ತೈತೆ. ಅಕ್ಕೆಟ ತನ್ನ ಕಿವಿಯಾರೆ ಕೇಳಿಸ್ಕೊತಿಳ ಆಕಿ ಸಿಟಿ ಸಸಿ ಆಕಿ ಬಗ್ಗೆ ಏನು ಅನ್ನತ್ತಾಳ ಅಂತೇಳಿ. ಹಗರ್ಕ ಹೋಗಿ ಕರ್ಕೊಂಡ್ ಬರ್ತಾನಿಲ್ರಿ ನಮ್ಮ ಅತ್ತಿನ. ಈಗ ನೀ ಬರ್ತೇ ಇಲ್ಲೋ ಸರಳ ಹೇಳ ನೋಡು. ನಿನಗೋಸ್ಕರ ನಾನು ಫೇಶಿಯಲ್ ಮಾಡ್ಸ್ಕೊಂಡು ಬಂದನು ಅಷ್ಟು ಕಷ್ಟಪಟ್ಟ, ನೀನೇ ಇಲ್ಲಪ್ಪ ಅಂತಂದ್ರ ಬಾ ನೋಡು ಸರಳ.
ಹ್ಞೂ ಹ್ಞೂ ನಾನು ಇಲ್ಲಿ ಆಫೀಸ್ನ್ಯಾಗ ಮಾತಾಡತ್ತಾನ, ಏನೇರೇ ರಜಾ ಅದು ಕೊಟ್ರಪ್ಪ ಅಂತಂದ್ರ ಬರ್ತಾನ. ಹಾ, ಮತ್ತ ಏನೋ ಮುದು ಅಂತ ಹೇಳಿ ನಿಂಗೆ ಫೋನ್ ಹಚ್ಚಿ ಹೇಳ್ತಾನ ತಗೋಣ.
ಆತ, ಪಕ್ಕ ಬಾ ನೋಡ. ಹಾ, ಇಡ್ತಾನಂಗಾರ ಫೋನ್. ಬಾಯ್.
ಆತಾತ್ ನನ್ನ ಚಿನ್ನ, ಫೋನ್ ಇಡ್ನಿ.
ಅಯ್ಯೋ ಶಿವನ, ಫೋನ್ ಇಟ್ರು ಏನಿಕಿ? ಎಂತ ಕಿಲಾಡಿ ಇರ್ಬೇಕು ನೋಡಿಕಿ. ನಾ ಬರುವೊಳಗೆ ಎಟ್ಲೊಗಟ್ಟು ಫೋನ್ ಇಟ್ಬಿಟ್ಟಿದ್ದಾಳು. ನಮ್ಮ ಅತ್ತಿಗಟ್ಟು ಕೇಳಿಸ್ಬೇಕು ಈಕಿ ಮಾತು ಅಂತೇಳಿ ನಾ ಕರ್ಕೊಂಡು ಬಂದ್ರ ಈಕೆ ಎಟ್ಲೊಗಟ್ಟು ಫೋನೇ ಇಟ್ಟು ಬಿಟ್ಟಿದ್ದಾಳ. ಯಾಕ ಏನಾತ ಸುಬ್ಬಿ, ನಡಿ ನಡಿ ಅಂತೇಳಿ ಜಬರ್ದಸ್ತಿ ಮಾಡಿ ಕರ್ಕೊಂಡು ಬಂದಿ, ಏನು ಹೇಳವ ಇಲ್ಲ ಮತ್ತೆ ಗಪ್ ನಿತ್ತಿ? ಅದ ಅದ ಅತ್ತಿ, ಏನಂದ್ರ ಆ ಹೋಳಿ ಹಬ್ಬ ಬರತೈತ್ಲ್ಯಾ, ಅದಕ್ಕ ಏನಾರೇ ಏನೇನ್ ಮಾಡೋಣ, ಏನ ಉಣ್ಣಾಕ ತಿನ್ನಾಕ ಏನ್ ಮಾಡೋಣ ಅಂತೇಳಿ ಕೇಳ್ಬೇಕಂತೇಳಿ ಕರಿ ಕರ್ದಿದ್ದ. ಎದಕ್ಕ ಇನ್ ಏನ್ ಮಾಡ್ಲಿ, ಏನಾರ ಒಂದ್ ಹೇಳ್ಬೇಕಲ್ಲ. ಹಾ, ಹೋಳಿ ಸಲಾಗ ಕರ್ದಿನಿ ಅತ್ತಿ. ಮನ್ಯಾಗ ಹೆಂಗಾರು ಸ್ವೀಟ, ಹೋಳ್ಗಿ, ಮಸಾಲೆ ಅನ್ನ, ಕರ್ಚಿಕಾಯಿ ಅದು ಇದು ಎಲ್ಲ ಮಾಡಿರ್ತವ. ಮತ್ತೆ ಅದ ವಿಚಾರ ಮಾಡಿದ ನಾ ಈ ಸತಿ ಶಾಂಡಿಗೆದು ಏನ ಕುಣ್ಕೊಂಡ್ ಬರೋದು ಬೇಡ. ಅವಂಗ ಹೇಳಿ ಬಂದ ಇಪ್ಪತ್ತು ಕಿಲೋ ಬಟಾಟಿ ತೆಗೆದಿಡಪ್ಪ ಅಂತ ಹೇಳಿ. ಬಟಾಟಿ ಸಸ್ತಾ ಅದಾವು, ಬಟಾಟಿ ಶಾಂಡಿಗೆ ಹಾಕುನ. ಎಟ್ ಮನ್ಗಂಡ ಬಿಸಿಲು ಬರಾತೈತಿ, ಚಲ್ತಂಗ ಎಟ್ಲ ಊಟ ಒಣಗಿ ಕಟ್ರ ಆಗ್ತಾವ. ಹಾ, ತೊಗೊಂಬರ್ತಾನ ಬಟಾಟಿ, ಹೋಗಿ ಬಟಾಟಿ ಶಾಂಡಿಗೆ ಹಾಕ್ರಿ ನೀವು.
Oh my God, I can't handle this many potato chips. Oops. ಏನಾತಿ, ಇಡೀ ಊರಿಗೆ ಏನು ಬಟಾಟೆ ಚಿಪ್ಸ್ ಹಂಚ್ಬೇಕನ್ನೋ ವಿಚಾರ ಮಾಡಿದಿ ಏನು? ಹಾ, ಮಾಡೋದು ಮಾಡ್ತಾರ. ಒಂದು ಅರ್ಧ ಕಿಲೋನು ಭಾಳ ಆತು. ಹತ್ತು ಇಪ್ಪತ್ತು ಕಿಲೋ ಅಂದ್ರೆ ಏನು ಕಮ್ಮಿ ಆತು? ಮಾಡಾರ ಯಾರು ಹೇಳು ಇಲ್ಲಿ ಕುತ್ಕೊಂಡ. ನಾ ಮಾತ್ರ ಮಾಡ್ದಿಲ್ಲ ನೋಡ, ನನ್ನ ಕೈಲಿ ಆಗುದಿಲ್ಲವ. ಯಾಕ ನಿನ್ ಕೈಲಿ ಯಾಕೆ ಆಗುದಿಲ್ಲ? ದೇವ್ರ ನಿಂಗೆ ಎರಡು ಕೈ ಕೊಡಿದಾನಿಲ್ಲ? ಫೋನ್ಯಾಗ ಮಾತಾಡಕ ನಿನ್ ಕೈ ಮ್ಯಾಗ ಹೇಳ್ತೈತಿ, ಆ ಕೆಲಸ ಮಾಡಕ್ ಹೇಳುದಿಲ್ಲ ಏನ? ಈಗ ಹೋಗಿ ಬಟಾಟೆ ತಗೊಂಬರೋಗ್ತಾನ, ಹೋಗಿ ಸರಳ ಅಲ್ಲಿ ಹೊರಗಡೆ ಶಣಗಿ ಹಾಕ್ ನಡಿ, ನಡಿ ಹೊರಗ. ನೀ ನೋಡತ್ತಿ, ನೀ ಏನಂದ್ರು ನಾ ಮಾತ್ರ ಬಿಸಿಲಾಗ ಕುತ್ಕೊಂಡ ನಾ ಹಾಕುದಿಲ್ವ. ಬಿಸಿಲಿರ್ಲಿ ಮಳಿ ಇರ್ಲಿ, ಯವ್ವ ಇಷ್ಟೆಲ್ಲ ಬಟಾಟಿ ಶಾಣಿಗೆ ಮಾಡ್ಬೇಕಂದ್ರ ನನ್ನ ಕೈ ಹೆಂಗ ಆಗ್ಬಾರ್ದು? ಹಾ, ನಿನ್ನೆ ಹೋಗಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡ್ಸ್ಕೊಂಡ್ ಬಂದನ್ನ. ಈ ನನ್ನ ಸುಂದರವಾದ ಮುಖ ಎಲ್ಲ ಹಾಳಾಗ್ತೈತಿ. ನಾ ಮಾತ್ರ ಹೋಗುದಿಲ್ಲ, ನಾ ಮಾತ್ರ ಮಾಡುದಿಲ್ಲ ನೋಡ ಕೆಲಸ, ನನ್ನ ಕೈಲಿ ಆಗೋದಿಲ್ಲವ, ನಾ ಮಾತ್ರ ಮಾಡುದಿಲ್ಲ. ನಿನ್ನ ಬಟಾಟಿ, ನಿನ್ನ ಚಿಪ್ಸ, ನಿನ್ನ ಶಾಣಿಗೆ ನೀ ಏನ್ ಬೇಕಾದ್ ಮಾಡ್ಕೋ ಹೊಯ್ಕೋ, ನನಗ್ ಗೊತ್ತಿಲ್ಲ. ಏ ಎಲ್ಲಿ ಹೊಡತ್ತೀನಿ? ಇಲ್ಲ, ಬಟಾಟಿ ತಗೊಂಬರ್ತಾನೋ ಸರಳ, ಬಟಾಟಿ ಶಾಣಿಗೆ ಹಾಕ್ ನಡಿ ಬಾಯಿಲೆ. ಹೋಗೇ ಬಿಟ್ಟರು ನೋಡಂದ್ರ ಒಟ್ಟ ಆಯ್ತು ಅನ್ನೋದ ಒಂದಿಟ್ಟು ಈಕಿಗೆ ಅಂಜಿಕೆ ಅನ್ನೋದ ಇಲ್ಲ ನೋಡ. ಅತ್ತಿ ಅಂಜಿಕೆ ಬಿಡ್ರಿ, ಇನ್ನೊಂದ್ ಸ್ವಲ್ಪ ತಾ ನಾನೇ ಇಲ್ಲ ನಿತ್ಯಪ್ಪ ಅಂತ ತಿಳ್ಕೊರಿ. ಯವ್ವಾ ದೇವ್ರ, ಇಪ್ಪತ್ತು ಕಿಲೋ ಬಟಾಟಿ ಒಬ್ಬಕ್ಕೆ ಕುತ್ಕೊಂಡ ಶಾಣಿಗೆ ಹಾಕ್ಬೇಕಾಗ್ತೈತಿ. ನನ್ನ ಪರಿಸ್ಥಿತಿ ಏನಾಗ್ಬಾರ್ದು. ಓಡ ಸುಬ್ಬಿ ನೀನು ಇಲ್ಲಿಂದ. ಅಲ್ಲ, ಈಕಿ ಓಡಿ ಹೋಳ ಸುಬ್ಬಿ, ಹೇಳ್ದ ಕೇಳದ ಹೋಳು. ಹೆಂಗ ಆರಾಮ್ ಶ್ರೀ ಮಲ್ಕೊಂಡ ನೋಡಿ ಗೊರ್ಕಿ ಹೊಡ್ಕೋತ. ಏ ಸುಬ್ಬ, ಸುಬ್ಬ, ಏ ಸುಬ್ಬ,
ಹ್ಮ್ ನೀನ್ ಸುಬ್ಬಿ ಎದಕ್ ಚಿರಾತಿ ಹಂಗ? ಹಾ, ಏನಾತು? ಮಲಗ್ ಗೊಡ್ಸಲ್ಲ ಸ್ವಲ್ಪ ಹೊತ್ತು ಆರಾಮ್ ಶ್ರೀ.
ನನಗ್ ನಾಲ್ಕು ಸಾವಿರ ರೂಪಾಯಿ ಬೇಕಾಗೈತಿ ಈಗ. ನಾಲ್ಕು ಸಾವಿರ ರೂಪಾಯಿ ತಾಯಿಲಿ.
ನಾಲ್ಕು ಸಾವಿರ ರೂಪಾಯಿ? ನಾಲ್ಕು ಸಾವಿರ ರೂಪಾಯಿ ತಗೊಂಡ್ ಏನ್ ಮಾಡಕ್ಕೆ ನೀ?
ನಾ ಏನಾರ ಮಾಡು ಅಲ್ಲಿ, ನನಗ್ ಬೇಕಾಗೈತಿ, ಕೊಡ್ತೀವಿಲ್ಲ ಈಗ? ಸರಳ ಕೊಡ್ ನಂಗೆ ನಾಲ್ಕು ಸಾವಿರ ರೂಪಾಯಿ.
ಏನಾರ ಮಾಡೋ ಅನ್ನಕ ನಾಲ್ಕು ಸಾವಿರ ರೂಪಾಯಿ ಅಂತಂದ್ರೆ ಏನ್ ಅವೇನು ಒಂದ್ ಒಂದ್ ರೂಪಾಯಿ ಬೇಡ್ದಂಗ್ ಬಿಡತ್ತಿಲ್ಲ. ಹಾ, ಏನ್ ಮಾಡಕ್ಕೆ ಅವ್ನ ರೊಕ್ಕ? ಹಾ, ರೊಕ್ಕ ತಗೊಂಡ ಎಲ್ಲಿ ಖರ್ಚು ಮಾಡಾಕಿ? ಅದಕ್ಕೆ ಕೇಳತನ ಕೊಡಾವನ, ಅದಕ್ಕೆ ಕೇಳತನ.
ಕೇಳ ಹಂಗಾರ, ನಾ ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕು, ನಂಗೆ ನಾಲ್ಕು ಸಾವಿರ ರೂಪಾಯಿ ಬೇಕಾಗೈತಿ, ಕೊಡೆ.
ಏನ ಬ್ಯೂಟಿ ಪಾರ್ಲರ್ಗೆ ಹೋಗಾಕಿ? ಬ್ಯೂಟಿ ಪಾರ್ಲರ್ ಹೋಗಿ ಏನ್ ಮಾಡಕ್ಕೆ ನೀನ? ಹಾ,
ನಾನಾ ಬ್ಯೂಟಿ ಪಾರ್ಲರ್ಗ ಬೆಳ್ಳಗ ಆಗಕ್ ಹೋಗತನ, ತಾಯಿಲ್ ರೊಕ್ಕ.
ನೀ ಬೆಳಗದಿಲ್ಲ, ಮತ್ತೆಂತ ಬೆಳಗ ಹಾಕಿದಿ?
ಆ ಬೆಳ್ಳಗ ಆಗೋದಲ್ಲ, ನಿಮ್ಮ ತಮ್ಮನ ಹೆಂತಿಲ್ಲ ಬೆಳ್ಳಗ, ಅಕ್ಕಿಗತೆ ಬೆಳ್ಳಗ ಆಗ್ಬೇಕಾಗೈತನ ಬ್ಯೂಟಿ ಪಾರ್ಲರ್ಗೆ ಹೋಗಿ.
<laughs> ಅಕ್ಕಿ ಕತಿ ಬೆಳಗ ಹಾಕಿದಿ? ಅಕ್ಕಿ ಬಾಳ್ ಬೆಳಗದಾಳ, ಅಕ್ಕಿ ಎಟ್ ಬೆಳಗ ಆಗಕ್ ಆಗುದಿಲ್ಲ ನಿನಗ.
ಈ ಸುಬ್ಬ ಉರಿ ಬೆಂಕಿಯಾಗ ತುಪ್ಪ ಸುರಾಕತ್ತಾನ. ನಾ ಏನಾತ ಯಾಮಲ ಸುಬ್ಬ ಏನ ಎಲ್ಲಿ ಹೋಳ ಏನ್ ಶಿಟ್ ಮಾಡ್ಕೊಂಡ್ರೆ ಯಾಮಲ ಅಂತ ಈಕಿ ಹಿಂದಿಂದ ಬಂದ್ರ ಈಕಿ ಇಲ್ಲಿ ನಿಂತು ಈ ನಮ್ಮನಿ ರಾಗ ತಗದ ಗಂಡನ ಮುಂದ. ನೀ ಅನ್ನೋ ಅರ್ಥ ಏನಪ್ಪಾ ಅಂತಂದ್ರ ಆಕಿ ನನಕಿಂತ ಸುಂದರದಾಳಿಲ್ಲೋ, ನೋಡಾಕ ಚಂದದಾಳ ಅಲ್ಲೋ, ಇದನ್ನ ಹೇಳತ್ತಿಲ್ಲೋ ನೀ?
ಸುಬಿ, ಹಂಗೇನಿಲ್ಲ ಬಿಡ. ಆಕೇನ್ ನೋಡಕ ಅಟ್ ಚಂದ ಇಲ್ಲ, ಒಂದಿಟ್ಟು ಬೆಳ್ಳಗದಾಳ ಅಟ್ಟ. ಇಲ್ಲ ಅಂದ್ರ ಮೂಗ ಮೂತಿಲ್ಲ ನೋಡಾಕ ನೀನು ಆಕಿಗಿಂತ ಎಷ್ಟ್ ಚಂದ ಅದಿ ಗುಂಡು ಗುಂಡುಗ. ಅತ್ತಿ, ನೀ ನನಗೆ ಬಟರ್ ಪಾಲಿಶ್ ಮಾಡ್ಬೇಡ, ನನಗ್ ಗೊತ್ತೈತೆ. ಆಕೆ ಬೆಳ್ಳಗದಾಳು, ಆಕೆ ಚಂದದಾಳು. ನೀ ಏನ್ ಬೇಕಾದಂದ್ರು ನಾ ಏನ ಮನಿದುಲ್ಲ. ನಾ ಬ್ಯೂಟಿ ಪಾರ್ಲರ್ ಹೋಗಾಕಂದ್ರ ಹೋಗಾಕಿ, ನಾನು ಬೆಳ್ಳಗ ಆಗಾಕಂದ್ರ ಆಗಾಕಿ, ನಾನು ಚಂದ ಕಾಣಕಂದ್ರ ಕಾಣಾಕಿ. ಅಯ್ಯೋ ದೇವ್ರ, ಮೊದಲ ಹಬ್ಬ ಅದು ಐತೆ ಅಂತೇಳಿ ಎಷ್ಟ್ ಖರ್ಚಾಗೈತಿ, ಮತ್ ಇಂಥದ್ರಾಗ ಈಕಿ ಒಬ್ಬಾಕಿ ಈ ನಾಟಕ ತಕೊಂಡ್ ಕೂತಾಳ. ಎಸ್ ಸುಬ್ಬ, ಹಾಳಾಗಿ ಹೋಗಳತ್, ಕೊಟ್ಬಿಡ್ ರೊಕ್ಕ. ಹೋಗ್ಲಿ ಆಕಿ ಬ್ಯೂಟಿ ಪಾರ್ಲರ್ಗ, ಆಕಿ ಬೆಳ್ಳಗಾಗ್ಲಿ, ಆಕಿ ಒಟ್ಟು ಚಂದ ಕಾಣುವ. ಕೊಡ್ ರೊಕ್ಕ.
ಕೊಡಂದ್ರ ಎಲ್ಲಿದ್ ಕೊಡ್ಲೆ ಯಾವ ನಾ ರೊಕ್ಕ? ಹಾ, ನಾಲ್ಕೈದು ಸಾವಿರ ರೂಪಾಯಿ ಬಿಡತ್ತಾಳ ಆಕೆ. ಏನ್ ಕಮ್ಮಿ? ನೂರು ರೂಪಾಯಿ ಹಾರ ಕೊಟ್ಟಾರ, ನಾಲ್ಕೈದು ಸಾವಿರ ರೂಪಾಯಿ ಅಂದ್ರೆ ಎಲ್ಲಿ ತಗೊಂಡ್ ಬರ್ಲಿಲ್ಲ ನಾ ರೊಕ್ಕ? ನೀ ನಡಿ, ನಂದೊಂದು ಕಿಡ್ನಿ ಕೊಡ್ತಾನು ಮಾರಿ, ನೀ ಬ್ಯೂಟಿ ಪಾರ್ಲರ್ ಹೋಗಕ್ಕೆ ನಡಿ.
ಹ್ಞೂ, ನಡಿ ನಡಿ, ಮಾರ್ ನಡಿ ಕಿಡ್ನಿ, ನಡಿ ಹೋಗು ನಡಿ. ಯಾಕೆ ಕೂತಿ ನಡಿ.
ನಿನಗ ಕಿಡ್ನಿ ಎದಕ್ ಅಂತಾರ ಅನ್ನೋದರ ಗೊತ್ತೈತಿ? ನಡಿ ಮಾರ್ ನಡಿ ಅಂತ ಅನ್ನತ್ತಿ ನನಗ.
ನನಗ್ ಗೊತ್ತಿಲ್ಲ, ನಿನಗಾರ ಗೊತ್ತೈತಿಲ್ಲ ಕಿಡ್ನಿ ಅನ್ನೋದು ಎದಕ್ ಅಂತಾರ ಅಂತೇಳಿ? ನಡಿ ಮಾರ್ ನಡಿ, ಯಾಕೆ ಕೂತಿ ನಡಿ. ನಿನ್ ಬಿಡುದಿಲ್ಲ ಇವತ್ತು, ನಿನ್ ಕಿಡ್ನಿ ಮಾರಾಗ್ಲೇ ನಾ ಬ್ಯೂಟಿ ಪಾರ್ಲರ್ ಹೋಗ್ಕಂದ್ರ ಹೋಗ್ ನಡಿ. ಆ, ನಡಿ ಮಾರ್ ನಡಿ ಕಿಡ್ನಿ.
ಯವ್ವ ಬಿಡ ನನ್ನ, ಯವ್ವ ಯಾಕತ್ತ ಯವ್ವ ನನ್ ಕಾಪಾಡ ಯವ್ವ.
ನಿನ್ನ ನಾ ಬಿಡುದೇ ಇಲ್ಲ, ಕಿಡ್ನಿ ಮಾರ್ ನಡಿ ಈಗ ನೀ.
ಯವ್ವ ನನ್ ಕಾಪಾಡ, ನಾ ಮಾರದಲ್ಲ ನನ್ನ ಕಿಡ್ನಿ, ಏನೋ ಮಜಾಕದಾಗ ಹಂಗ ಐನ್ಯಾ ದೇವ್ರ.
ನಾ ಮಾತ್ರ ಬಿಡುದಿಲ್ಲ. ನಾ ನೀನ ನೀ ನಿನ್ ಕಿಡ್ನಿ ಮಾರಬೇಕಾ, ನಾ ಬ್ಯೂಟಿ ಪಾರ್ಲರ್ ಹೋಗಬೇಕಾ, ನಾ ಬೆಳಗಾಗಬೇಕಾ, ನಾ ಚಂದ ಕಾಣಬೇಕಾ. ನಡಿ ಮಾರು ನಡಿ ನಿನ್ ಕಿಡ್ನಿ. ಬಿಡು ಕಾಟ ಕಾಟ ಹಿಡ್ಕೊಂಡ್ ಈಗ ಬಿಗುತ್ತಾ ಬಿಡ, ನಡಿ ಹೋಗೋಣ.
ಏ ಬಿಡ ಬಿಡ, ನಾ ರೊಕ್ಕ ಕೊಡ್ತೇನೆ ಬಿಡ, ನನ್ನ ಕಾಲು ಬಿಟ್ಟು ಬಿಡ ಯವ್ವ.
ಇಲ್ಲಿ ಒಳಗ್ಯಾಗ ಆಗ ಹೇಳಿನ ಗಪ್ಚುಪ್ ರೊಕ್ಕ ಕೊಟ್ಟು ಬಿಡುವ ಅಂತ ಹೇಳಿ, ಜಿಗ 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 ಜಿಗದ್ ಕೊಡ್ದಿಲ್ಲ ಅಂತ ಹೇಳಿ ಈಗ ಅನ್ಬೋಸ್.